ಮಾಜಿ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗಿಂತ ಒಂದು ವೋಟ್ ಲೀಡ್ ಪಡೆದರೂ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ. ಇದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮಾತು. ಬುಧವಾರ ಕೆಪಿಸಿಸಿ ಕಚೇರಿಯಲ್ಲಿ ಕುಳಿತು ಮಾಧ್ಯಮಗಳಿಗೆ ಕೊಟ್ಟ ಸ್ಪಷ್ಟ ಹೇಳಿಕೆ. ಚುನಾವಣೆ ಸಮಯದಲ್ಲಿ ಕ್ರೇಜ್ಗೆ ವೋಟ್ ಗಿಟ್ಟಿಸೋದಕ್ಕೆ ಇಂತಹ ಹೇಳಿಕೆಗಳು ನೀಡೋದು ಕಾಮನ್. ಆದರೆ ಚುನಾವಣೆ ಮುಗಿದಿದೆ, ರಿಸಲ್ಟ್ಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಪ್ರದೀಪ್ ಈಶ್ವರ್ ಇಂಥದ್ದೊಂದು ಹೇಳಿಕೆ ಕೊಟ್ಟು ಬಿಟ್ಟಿದ್ದಾರೆ. ಹೀಗಾಗಿ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವೋಟ್ ಲೀಡ್ ಪಡೆದು ಪ್ರದೀಪ್ ಈಶ್ವರ್ ಮಾತು ಉಳಿಸಿಕೊಳ್ಳಲಾದರೂ ರಾಜೀನಾಮೆ ನೀಡಬೇಕಾಗತ್ತೆ. ಹೀಗಾಗಿ ಪ್ರದೀಪ್ ಈಶ್ವರ್ಗೆ ಇದೆಲ್ಲ ಬೇಕಿತ್ತ? ಅವರಿಗೆ ಇಷ್ಟು ಧೈರ್ಯ, ಆತ್ಮವಿಶ್ವಾಸ ಬಂದಿದ್ದಾದ್ರೂ ಹೇಗೆ? ನಿಜವಾಗಿಯೂ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಅಷ್ಟೊಂದು ಜನ ಬೆಂಬಲ ಇದೆಯಾ ಎಂಬ ಪ್ರಶ್ನೆಗಳು ಇದೀಗ ಮೂಡ್ತವೆ. ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಇತ್ತ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ನಾನಾ ಕಾರಣಗಳಿಗಾಗಿ ಸೋಲಿಸಬೇಕು ಅಂತ ಜನ ತೀರ್ಮಾನ ಮಾಡಿದ್ರು. ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ಗೆ ಜೆಡಿಎಸ್ ಸ್ಥಳೀಯ ಮುಖಂಡರು ಸಪೋರ್ಟ್ ಮಾಡಿದ್ರು. ಎಲ್ಲಾ ರೀತಿಯಿಂದಲೂ ಕಾಲ ಕೂಡಿ ಬಂದಿದ್ರಿಂದ ಪ್ರದೀಪ್ ಈಶ್ವರ್ ಗೆಲುವು ಸುಲಭವಾಯಿತು. ಇಲ್ಲದೆ ಹೋಗಿದ್ರೆ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಗೆಲ್ಲೋದು ಸುಲಭವಾಗಿರಲಿಲ್ಲ. ಆದರೆ ಲೋಕಸಭಾ ಚುನಾವಣೆ ವೇಳೆಗೆ ಪರಿಸ್ಥಿತಿ ಬದಲಾಗಿದೆ. ಈಗ ಡಾಕ್ಟರ್ ಕೆ ಸುಧಾಕರ್ಗೆ ಅಷ್ಟೇನೂ ವಿರೋಧಿ ಅಲೆ ಇಲ್ಲ. ಕಳೆದ ಬಾರಿ ಸೋಲಿಸಿದ್ದೇವೆ, ಈಗಲಾದರೂ ಗೆಲ್ಲಿಸೋಣ ಅನ್ನೋ ಮನೋಭಾವ ಕೂಡ ಜನರಲ್ಲಿ ಮೂಡಿತ್ತು. ಜೊತೆಗೆ ಒಕ್ಕಲಿಗ ಮತಗಳ ಧ್ರುವೀಕರಣ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇದರ ಜೊತೆಗೆ ಗ್ಯಾರಂಟಿ ಯೋಜನೆಗಳ ಮೇಲಿನ ಪ್ರೀತಿ ಮೀರಿ ಮಹಿಳೆಯರು ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಬೆಂಬಲಿಸಿದ್ದಾರೆ ಅನ್ನೋ ಮಾತುಗಳಿವೆ. ಅಷ್ಟೇ ಅಲ್ಲ, ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾಸಿ. ಅಷ್ಟೇ ಅಲ್ಲ, ಮೂರು ಬಾರಿ ಶಾಸಕರಾಗಿದ್ದವರು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನವರು. ಇಷ್ಟೆಲ್ಲ ಕಾರಣಗಳಿಂದಾಗಿ ಚಿಕ್ಕಬಳ್ಳಾಪುರ ಜನರು ಮಾತನಾಡುವ ಪ್ರಕಾರ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಲೀಡ್ ಬರುತ್ತೆ ಅನ್ನೋದು ಕಷ್ಟದ ಕೆಲಸವೇ. ಬಿಗ್ ಫೈಟ್ ಕೊಟ್ಟಿದ್ದಾರೆ ಅಂದ್ರೂ ಕನ್ಫರ್ಮ್ ಆಗಿ ಕಾಂಗ್ರೆಸ್ಗೆ ಲೀಡ್ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹೀಗಿದ್ರೂ ಪ್ರದೀಪ್ ಈಶ್ವರ್ ರಾಜೀನಾಮೆ ನೀಡುವಂತಹ ಘೋಷಣೆ ಮಾಡೋದು ಸರಿಯಾದ ನಿರ್ಧಾರವಲ್ಲ ಎಂದೇ ಹೇಳಲಾಗ್ತಾ ಇದೆ. ಚುನಾವಣೆ ಸಮಯದಲ್ಲಿ ಏನೋ ಕ್ರೇಜ್ಗೆ ಅಂತ ಪ್ರದೀಪ್ ಈಶ್ವರ್ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ರು. ನನ್ನ ಕ್ಷೇತ್ರದಲ್ಲಿ ಲೀಡ್ ಪಡೆದ್ರೆ ರಾಜೀನಾಮೆ ಕೊಡ್ತೇನೆ ಅಂತ. ಅದನ್ನ ಜನ ಕೂಡ ಮರ್ತಿದ್ರು. ಒಂದು ವೇಳೆ ಕೇಳಿದ್ರೂ ಏನೋ ಒಂದು ಸಬೂಬು ಹೇಳಿ ತಪ್ಪಿಸಿಕೊಳ್ಳಬಹುದಿತ್ತು. ಆದರೆ ಚುನಾವಣೆ ಮುಗಿದ ಮೇಲೆ ಪ್ರದೀಪ್ ಈಶ್ವರ್ ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಅದು ಕೂಡ ಕೆಪಿಸಿಸಿ ಕಚೇರಿಯಲ್ಲಿ ಕುಳಿತು ಈ ಮಾತನ್ನ ಹೇಳಿದ್ದಾರೆ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳದೇ ಇದ್ರೆ ಪ್ರದೀಪ್ ಈಶ್ವರ್ಗೆ ಕಷ್ಟವಾಗಬಹುದು. ವಿರೋಧಿಗಳ ಪ್ರಶ್ನೆಗಳನ್ನ ಎದುರಿಸೋದಕ್ಕೆ ಕಷ್ಟವಾಗಬಹುದು. ಕ್ಷೇತ್ರದಲ್ಲಿ ಓಡಾಡುವಾಗ ಯಾರಾದರೂ ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಮಜಾಯಿಷಿ ಕೊಡೋದಕ್ಕೂ ಸಾಧ್ಯವಾಗದೇ ಇರಬಹುದು.
ಅಂದಹಾಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರ ಮೇಲೆ ನಂಬಿಕೆ ಇಡೋದು ಒಳ್ಳೆಯದೇ, ಆದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ಅನ್ನೋದು ಎಷ್ಟು ಸರಿ ಅನ್ನೋ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಿವೆ. ಯಾರನ್ನೇ ಕೇಳಿ ಶಾಸಕರು ಇಂತಹ ಸವಾಲನ್ನ ಹಾಕಿದ್ದಾರೆ ಎಂಬ ಪ್ರಶ್ನೆಗಳನ್ನ ಮತದಾರರು ಮಾಡ್ತಿದ್ದಾರೆ. ನಾವು ಅಭಿವೃದ್ಧಿ ಮಾಡಲೆಂದು ಅಧಿಕಾರ ಕೊಟ್ಟಿದ್ದೇವೆ. ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರದ ಹುದ್ದೆ ಪ್ರದೀಪ್ ಈಶ್ವರ್ಗೆ ಸಿಕ್ಕಿದೆ. ಅದನ್ನ ಸಮರ್ಥವಾಗಿ ನಿಭಾಯಿಸಬೇಕು. ಶಾಸಕರಾಗಿ ಒಂದು ವರ್ಷವಾಗಿದೆ, ಇನ್ನೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಶುರುವಾಗಿಲ್ಲ. ಗ್ಯಾರಂಟಿಗಳು ಬಿಟ್ಟರೆ ಯಾವ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಪ್ರದೀಪ್ ಈಶ್ವರ್ ಇನ್ನೂ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿಕೊಂಡಿಲ್ಲ. ಅಭಿವೃದ್ಧಿ ಮಾಡಿ ಮತದಾರರ ವಿಶ್ವಾಸವನ್ನ ಹಿಡಿದಿಟ್ಟುಕೊಂಡಿಲ್ಲ. ಆಗಲೇ ರಾಜೀನಾಮೆ ಕೊಡ್ತೇನೆ ಅಂದ್ರೆ ಹೇಗೆ ಅನ್ನೋ ಪ್ರಶ್ನೆಗಳು ಕ್ಷೇತ್ರದ ಮತದಾರರಲ್ಲಿ ಎದ್ದಿವೆ. ಈಗ ಸವಾಲಿನಂತೆ ಕಾಂಗ್ರೆಸ್ಗೆ ಲೀಡ್ ಬಂದ್ರೆ ಓಕೆ, ಒಂದು ವೇಳೆ ಲೀಡ್ ಬರದಿದ್ರೆ ರಾಜೀನಾಮೆ ನೀಡಬೇಕಾಗತ್ತೆ. ರಾಜೀನಾಮೆ ನೀಡಿದ್ರೆ ಪ್ರದೀಪ್ ಈಶ್ವರ್ ಕ್ಷೇತ್ರದ ಮತದಾರರಲ್ಲಿ ಏನು ನಿರೂಪಿಸಿಕೊಂಡಂತೆ, ಅವರು ಏನು ಸಾಧನೆ ಮಾಡಿದಂತೆ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಮತದಾರರನ್ನ ಕೇಳದೆ ರಾಜೀನಾಮೆಯ ಸವಾಲು ಹಾಕಿರುವ ಪ್ರದೀಪ್ ಈಶ್ವರ್ ಅವರು ಸವಾಲಿನಲ್ಲಿ ಸೋತು ರಾಜೀನಾಮೆ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ. ಆಗ ಉಪಚುನಾವಣೆ ನಡೆಯುತ್ತೆ. ಆಗ ಪ್ರದೀಪ್ ಈಶ್ವರ್ ಏನಂತ ಹೇಳ್ಕೊಂಡು ಹೋಗಿ ಮತ ಕೇಳ್ತಾರೆ? ಇಲ್ಲ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅನ್ನೋದಾದ್ರೆ ಯಾವ ಪುರುಷಾರ್ಥಕ್ಕೆ ಶಾಸಕರಾಗಬೇಕಾಗಿತ್ತು? ಸುಧಾಕರ್ ಮೇಲೆ ಸವಾಲೆಸೆಯೋದಕ್ಕೆ ಮಾತ್ರ ಪ್ರದೀಪ್ ಈಶ್ವರ್ ಶಾಸಕರಾದ್ರೆ ಅನ್ನೋ ಪ್ರಶ್ನೆಗಳು ಏಳ್ತವೆ. ಪ್ರದೀಪ್ ಈಶ್ವರ್ ಮೊದಲ ಬಾರಿ ಶಾಸಕ. ಚಿಕ್ಕ ವಯಸ್ಸಿಗೆ ಅದೃಷ್ಟ ಖುಲಾಯಿಸಿದೆ. ಬರಿಗೈಯಲ್ಲಿ ದೊಡ್ಡ ನಾಯಕನನ್ನ ಸೋಲಿಸಿದ್ದಾರೆ. ಇದು ದೊಡ್ಡದಾಗಿ ಬೆಳೆಯೋದಕ್ಕೆ ಸಿಕ್ಕಂತಹ ಅವಕಾಶಗಳು. ಕೆಲಸ ಮಾಡಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಇತರರಿಗೆ ಮಾದರಿಯಾಗೋದಕ್ಕೆ ಶಾಸಕ ಪ್ರದೀಪ್ ಈಶ್ವರ್ಗೆ ಸಾಕಷ್ಟು ಅವಕಾಶಗಳಿವೆ. ಅದೆಲ್ಲವನ್ನ ಬಿಟ್ಟು ಸವಾಲೆಸೆಯೋದಕ್ಕೆ ಶಾಸಕ ಸ್ಥಾನವನ್ನ ಪಣಕ್ಕಿಡೋದು ಎಷ್ಟು ಸರಿ? ಅಭಿವೃದ್ಧಿಗಾಗಿ ಶಾಸಕ ಸ್ಥಾನ ಪಣಕ್ಕಿಡ್ಲಿ. ಇಷ್ಟು ದಿನದಲ್ಲಿ ಇಂಥ ಅಭಿವೃದ್ಧಿ ನಾನು ಮಾಡದೇ ಇದ್ರೆ ರಾಜೀನಾಮೆ ನೀಡ್ತೇನೆ ಅನ್ಲಿ. ಸರ್ಕಾರದಿಂದ ನನಗೆ ಇಷ್ಟು ಅನುದಾನ ಸಿಗಬೇಕಿತ್ತು, ಅದು ಬಾರದೇ ಇದ್ರೆ ನಾನು ರಾಜೀನಾಮೆ ಕೊಡ್ತೇನೆ ಅನ್ಲಿ. ಅದು ಬಿಟ್ಟು ಎದುರಾಳಿಯ ವಿರುದ್ಧದ ಸೇಡಿಗಾಗಿ ಜನರು ಕೊಟ್ಟ ಶಾಸಕ ಸ್ಥಾನವನ್ನ ಪಣಕ್ಕಿಡೋ ಅಧಿಕಾರ ಕೊಟ್ಟಿದ್ದಾದ್ರೂ ಯಾರು? ಉಪಚುನಾವಣೆ ನಡೆದ್ರೆ ಅದಕ್ಕೆ ಖರ್ಚಾಗೋ ಜನರ ತೆರಿಗೆ ಹಣಕ್ಕೆ ಲೆಕ್ಕ ಕೊಡೋರು ಯಾರು? ಹೀಗಾಗಿ ಶಾಸಕ ಪ್ರದೀಪ್ ಈಶ್ವರ್ ಫಲಿತಾಂಶಕ್ಕೆ ಮೊದಲೇ ಈ ಸವಾಲನ್ನ ಹಿಂಪಡೆಯೋದು ಮೇಲು ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಸವಾಲು ಹಾಕೋದಾದ್ರೆ ಸುಧಾಕರ್ ಲೀಡ್ ಪಡ್ಕೊಂಡ್ರೆ ನಾನು ಕೋಚಿಂಗ್ ಸೆಂಟರ್ ಮುಚ್ತೀನಿ, ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅನ್ನುವಂಥ ಸವಾಲುಗಳನ್ನ ಹಾಕ್ಲಿ ಅಂತ ಹಲವಾರು ಮತದಾರರು ಮಾತನಾಡ್ತಿದ್ದಾರೆ.